ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಈ ದಿನ ಈ ಒಂದು ಹುಟ್ಟುಹಬ್ಬ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ವಿದ್ಯಾರ್ಥಿ ವೃಂದದವರೇ ಹಾಗೂ ಬಿ ಜಿ ಎಸ್ ಸಂಸ್ಥೆಯ ಎಲ್ಲ ಶಿಕ್ಷಕ ವೃಂದದವರೇ, ನೆಚ್ಚಿನ ಗುರುಗಳು, ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳು, ನಮ್ಮ ಮಾರ್ಗದರ್ಶಿಗಳು ಆದಂತಹ ಜೆ ಎನ್ ರಾಮಕೃಷ್ಣೇಗೌಡರವರಿಗೆ ಈ ದಿನ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಮಕೃಷ್ಣೇಗೌಡ ಸರ್ ಅವರಿಗೆ ಚುಂಚನಗಿರಿ ಭೈರವೇಶ್ವರ ಸ್ವಾಮಿಯವರು ಮತ್ತು ಬಾಲಗಂಗಾಧರ ಸ್ವಾಮೀಜಿಯವರು ಹಾಗೂ ಎಲ್ಲ ದೇವರುಗಳು ಕೂಡ ಅವ್ರಿಗೆ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನು ಹೆಚ್ಚು ಶಿಕ್ಷಣವನ್ನು ಮಕ್ಕಳಿಗೆ ನೀಡಲಿಕ್ಕೆ ಅವ್ರಿಗೆ ಶಕ್ತಿಯನ್ನು ದೇವರು ಕೊಡಲಿ ಅಂತ ಹೇಳಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಕಿ ರಾಮಕೃಷ್ಣೇಗೌಡ ಜಿ ಕಿ ಧನ್ಯವಾದಗಳು. ಸೇರಿದ್ದೇವೆ ಎಲ್ಲರಿಗೂ ಗೊತ್ತಾ ನಿಮಗೆ ಪುಟಾಣಿಗಳಿಗೆ? ಇವತ್ತು ಯಾರ ಹುಟ್ಟು ಹಬ್ಬ ಇವತ್ತು?
ನಮ್ಮ ಮಾರ್ಗದರ್ಶಕರು. ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡೋದಕ್ಕೆ ಇಡೀ ತಮ್ಮ ಜೀವಿತವನ್ನೇ ಸಮರ್ಪಣೆ ಮಾಡಿಕೊಂಡು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮಕ್ಕಳ ಶ್ರೇಯೋಭಿವೃದ್ಧಿಗೆ, ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣಕ್ಕೆ, ವ್ಯಕ್ತಿತ್ವದ ವಿಕಾಸಕ್ಕೆ ದುಡಿತಾ ಇರತಕ್ಕಂಥ ಭೈರವೈಕ್ಯ ಪದ್ಮಭೂಷಣ ಯುಗಯೋಗಿ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಮಾನಸ ಪುತ್ರರು ಇವತ್ತು ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳಾದ ನಂತರ ಈ ಒಂದು ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಗಳಿಗೆ ಒಂದು ವೇಗವನ್ನು ನೀಡಿ, ಗುಣಮಟ್ಟವನ್ನು ನೀಡಿ ಇವತ್ತು.
ಇವತ್ತು ಕೇಂದ್ರ ಬಿಂದುವಾಗಿ ರಾಮಕೃಷ್ಣೇಗೌಡ ಸರ್ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯಲ್ಲಿರ್ತಕ್ಕಂಥ ರಾಮಕೃಷ್ಣೇಗೌಡ ಅವರ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ, ನಿಜವಾಗ್ಲೂ ರಾಮಕೃಷ್ಣೇಗೌಡ ಸರ್ ಬರ್ಬೇಕು ಬರ್ಬೇಕಾದಾಗ್ಲೂ ಕೂಡ ನಾವು ಅನ್ಕೊಳ್ಳೋದಿಷ್ಟೇ, ರಾಮಕೃಷ್ಣೇಗೌಡ ಸರ ಪುಣ್ಯ ನಮ್ಮ ಅವ್ರ ಜೊತೆಲಿ ಬರ್ತಿದೀವಲ್ಲ, ಅವ್ರು ಮಾಡಿರ್ತಕ್ಕಂಥ ಪುಣ್ಯ ನಮ್ಗೊಂದಷ್ಟು ಲಭಿಸುವಂತ ಕಾರ್ಯ. ಯಾಕೆ ಅಂದ್ರೆ ಬಾಲಗಂಗಾಧರನಾಥ್ ಮಹಾಸ್ವಾಮಿಯವರ ಸೇವೆ ಮಾಡಿ ಇವತ್ತು ಮಕ್ಕಳ ಸೇವೆಯನ್ನ ಮಾಡುವ ಜೊತೆಗೆ ಅವರು ಸಾರ್ಥಕವಾದಂಥ ಒಂದು ಸೇವೆಯನ್ನ ಈ ರಾಜ್ಯದಲ್ಲಿ ಪಡೆದು ಸಾರ್ಥಕ ಪುರಸ್ಕೃತವನ್ನ ಅವರ ಮುಡಿಗೇರಿಸಿಕೊಂಡು ಇವತ್ತು ಮಕ್ಕಳ ಜೊತೆ ಮಕ್ಕಳಾಗಿ ಅವ್ರ ಜೊತೆ ಬೆರೆತು ಆ ಮಕ್ಕಳ ಪ್ರೀತಿಯನ್ನ ಗಳಿಸುವ ಮೂಲಕ ಈ ಪ್ರೀತಿಯೊಳಗಡೆ ಅವರು ಆಶೀರ್ವಾದ ಪಡಿತಾ ಇರ್ತಕ್ಕಂಥದ್ದು. ಇಂಥ ರಾಮಕೃಷ್ಣೇಗೌಡ ಸರ್ ಅವರು ನೂರಾರು ಕಾಲ ನಮ್ಗೆ ಇರ್ಬೇಕಾಗತ್ತೆ. ಯಾಕೆ ಅಂದ್ರೆ ಇವತ್ತು ಇವರ ಜನರೇಷನ್ ಅಲ್ಲಿ ಮಕ್ಕಳುಗಳು ಎಷ್ಟು ಜನ ಮಕ್ಕಳು ನೀವು ಹೋಗ್ತೀರೋ ನಿಮಗೆ ನಿಜವಾಗ್ಲೂ ಇಂಥ ಪುಣ್ಯ ರಾಮಕೃಷ್ಣೇಗೌಡ ಸರ್ ಅಂತ ಅವರ ಮಾರ್ಗದರ್ಶನದಲ್ಲಿ ನೀವು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇದು ಇನ್ನೂ ಮೂರ್ನಾಲ್ಕು ತಲೆಮಾರಿಗೆ ಇವರ ಸೇವೆ ನಿಮ್ಮ ಜೊತೆಗೆ ಪುಣ್ಯ ಲಭಿಸತ್ತೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ರಾಮಕೃಷ್ಣೇಗೌಡ ಸರ್ ಇವತ್ತು ಈ ಪುಟಾಣಿ ಮಕ್ಕಳ ಪ್ರೀತಿಯೊಳಗೆ ಅವರ ಆಚರಣೆಯನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥದ್ದು ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಹಣ ಇಟ್ಟಿದ್ರು ಕೂಡ ಇಂತಹ ಸಂಪತ್ತಿನ ನಡುವಿನ ಆಚರಣೆ, ಆಶೀರ್ವಾದ, ಮಕ್ಕಳು ಬರ್ಬೇಕಾದ್ರೆ ಪುಟಾಣಿ ಮಕ್ಕಳು ಗುರುಗಳ ಆಶೀರ್ವಾದದೊಂದಿಗೆ ಪುಟಾಣಿ ಮಕ್ಕಳು ಅವರು ಮುದ್ದು ಮುದ್ದಾಗಿ ಅಲಂಕಾರ ಮಾಡಿಕೊಂಡು ಅವ್ರ ಕೈಲಿ ಸ್ವತಃ ಅವರು ಗುರುಗಳಿಗೆ ಗಿಫ್ಟ್ ಕೊಡ್ಲಿಕ್ಕೆ ಮಕ್ಕಳು ತಯಾರು ಮಾಡ್ಕೊಂಡು ತಗೊಬಂದು ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಕೂಡ ನನಗೆ ಕಿರಣ್ ಸರ್ ಕೈಲಿ ಕೊಡ್ತಾ ಇದ್ರು. ನೋಡಿದೆ, ಮಕ್ಕಳು ತುಂಬಾ ಶ್ರಮದಿಂದ ಮಾಡಿದಾರಪ್ಪ, ಅದನ್ನೆಲ್ಲಾರ ಜೋಪಾನವಾಗಿಡ್ಬೇಕು, ತೆಗೆದಿಟ್ಕೋ ಅಂತ. ಆದ್ರೆ ಅವ್ರಿಗೆ ಎಷ್ಟು ಆ ಮಕ್ಕಳ ಮೇಲೆ ಕಾಳಜಿ ಇದೆ, ಇಂಥ ಪ್ರೀತಿ ನಮ್ಮ ಇಂಥ ರಾಮಕೃಷ್ಣೇಗೌಡ ಸರ್ ಇನ್ನೂ ನೂರಾರು ಕಾಲ ನಮ್ಮ ಈ ತರದ ಆಚರಣೆಯ ನಡುವೆ ಇರ್ಲಿ, ಇನ್ನೂ ಕೂಡ ಇಂಥ ನೂರಾರು ಜನರೇಷನ್ಗೆ ಮಾರ್ಗದರ್ಶಕರಾಗಿ ಇರ್ಲಿ ಅಂತ ಈ ಶುಭವನ್ನ, ಶುಭ ದಿನವನ್ನ ಶುಭ ಹಾರೈಸ್ತಾ ನನ್ನ ಮಾತನ್ನ ವಿರಾಮ ಕೊಡ್ತೀನಿ. ಜೈ ಜೈ ಗುರುದೇವ್.